ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಇವತ್ತು ಈ ಮೊದಲೇ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಅವರು ಹೇಳಿದರು, ಇವತ್ತು ಬಹಳ ವರ್ಷಗಳಿಂದ ಇವತ್ತು ರೈಲು ಬೇಡಿಕೆ ಇದೆ ಅನ್ನೋ ಒಂದು ಮಾತನ್ನು ಅವರು ಹೇಳಿದ್ದಾರೆ. ನಾವು ಕೂಡ ಇದರ ಬಗ್ಗೆ ಮಾನ್ಯ ದೊಡ್ಡನಗೌಡರು ಮೊದಲೇ ಬಾರಿ ಶಾಸಕರು, ಈ ಹಿಂದೆ ಶಾಸಕರಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಯ ಬಹಳಷ್ಟು 60 ಜನಗಳನ್ನು ಅಲ್ಲಿ ಕರೆದುಕೊಂಡು ಬಂದಿದ್ದರು. ಬಹಳ ದಿವಸದಿಂದ ಇವತ್ತು ಈ ಒಂದು ರೈಲ್ವೆ ಮಾರ್ಗದ ಸರ್ವೆ ಕೆಲಸ ಪ್ರಾರಂಭ ಆಗಿ ರಿಪೋರ್ಟ್ ಅನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇದು ವಯಬಲ್ ಆಗೋದಿಲ್ಲ ಅನ್ನೋ ಒಂದು ರಿಪೋರ್ಟ್ ಅನ್ನು ಈ 2 ವರ್ಷದಿಂದ ಕೊಟ್ಟಿದ್ರು. ನಾನು ಮತ್ತೆ ಇವತ್ತು ಏನು ನಮ್ಮ ರೈಲ್ವೆ ಸಚಿವರ ಮೇಲೆ ಒತ್ತಡ ತಂದು ಯಾವುದೇ ಕಾರಣಕ್ಕೂ ಕೂಡ ಅದು ಆಗಲೇಬೇಕು ಅನ್ನುವ ಒಂದು ಹಠವನ್ನು ಹಿಡಿದ ಮೇಲೆ ಮತ್ತೆ ಅದನ್ನು DPR ಮಾಡಿ ಕಳಿಸಬೇಕು ಅನ್ನುವ ಪತ್ರವನ್ನು ಬರೆದು ಇವತ್ತು ಈಗಾಗಲೇ ಎರಡನೇ ಬಾರಿ ಸರ್ವೆ ಕೆಲಸ ಆಗಿ ಇವತ್ತು ಈ ಒಂದು DPR ನಲ್ಲಿ ನಮ್ಮ ಪರವಾಗಿ ಸಂಪೂರ್ಣವಾಗಿ ರೈಲ್ವೆ ಮಂಜೂರು ಆಗ್ತಕ್ಕಂಥ ಎಲ್ಲ ಇವತ್ತು ಕೆಲಸ ಕಾರ್ಯಗಳನ್ನು ನಮ್ಮ ಹುಬ್ಬಳ್ಳಿ ವಿಭಾಗದ ರೈಲ್ವೆ ಜನರಲ್ ಮ್ಯಾನೇಜರ್ ಅವರ ಒಂದು ಅಡಿಯಲ್ಲಿ ಇರ್ತಕ್ಕಂಥ ಎಲ್ಲ ರೈಲ್ವೆ ಅಧಿಕಾರಿಗಳು ಆ ಒಂದು ಕೆಲಸವನ್ನು ಮಂಜೂರು ಮಾಡುವ ಹಂತಕ್ಕೆ ಇವತ್ತು ನಾವೊಂದು DPR ತಯಾರು ಮಾಡಿ ರೈಲ್ವೆ ಇಲಾಖೆಗೆ ಕಳಿಸೋರಿದ್ದಾರೆ. ಅದು ಅನಿವಾರ್ಯವಾಗಿ ಆ ಒಂದು ಕಾರಿಡಾರ್ದ ಒಂದು ಕೆಲಸ ಬಹುಬೇಗನೆ ಆಗಬೇಕು ಅನ್ನುವ ಒಂದು ಸರ್ಕಾರದ ಇಚ್ಛೆ ಇದ್ದದ್ರಿಂದ ಇವತ್ತು ಸ್ವಲ್ಪ ವಿಳಂಬ ಆಗಿದೆ. 100ಕ್ಕೆ 100ರಷ್ಟು ಇವತ್ತು ನಾನು ಚಿತ್ರದುರ್ಗ ಆಲ್ಮಟ್ಟಿ ಏನು ಹೊಸ ಇವತ್ತೇನು ರೈಲ್ ಲೈನ್ ಇದೆ ಅದನ್ನು ಮಂಜೂರು ಮಾಡಿಸ್ತೇನೆ ಅನ್ನೋ ಒಂದು ಮಾತನ್ನು ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಕೆಲವರಿಗಿದೆ ಇವತ್ತು ಅವರ ಒಂದು ವಿಚಾರ ಬೇರೆ ಇದೆ. ನಾನು ಕೂಡ ಬಹಳಷ್ಟು ತಮ್ಮ ಕಣ್ಣಿಗೆ ಬಹಳಷ್ಟು ಸಂಭಾವಿತ ಕಾಣಿಸ್ತಾ ಇರ್ಬೋದು. ಕೆಲಸದಲ್ಲಿ ನಾನು ಬಹಳಷ್ಟು ಜಿದ್ದಿಯಿಂದ ಕೆಲಸ ಮಾಡ್ತಕ್ಕಂಥ ಒಂದು ಭಾವನೆ ನನ್ನದಾಗಿರುವುದರಿಂದ ಇವತ್ತು ನಾನು ಕೂಡ ಆ ಒಂದು ಲೈನ್, ಹೊಸ ಲೈನ್ ಮಂಜೂರು ಆಗಬೇಕು ಅನ್ನುವ ಒಂದು ಚಿಂತನೆಯನ್ನು ಪ್ರಧಾನಮಂತ್ರಿಯಿಂದ ಹಿಡಿದು ರೈಲ್ವೆ ಸಚಿವರ ಮುಂದೆ ನಾನು ವ್ಯಕ್ತಪಡಿಸಿದ್ದೇನೆ. ಅದು 100ಕ್ಕೆ 100ರಷ್ಟು ಆಗಲಿಕ್ಕೆ ನಾನು ನನ್ನದೇ ಆಗಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿದ್ದೇನೆ ಅನ್ನೋ ಒಂದು ಮಾತನ್ನು ತಮ್ಮ ಮುಂದೆ ತಮ್ಮ ಗಮನಕ್ಕೆ ತಂದು,
ಇವತ್ತು ಈಗಾಗಲೇ ಮಾನ್ಯ ಸಂಸದರು ನಮ್ಮ ರೈಲು ಮಾರ್ಗದ ಬಗ್ಗೆ ಬಹಳಷ್ಟು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಲವಾರು ವರ್ಷಗಳಿಂದ ನಮ್ಮ ಇಳಕಲಿ ಕೂಡ, ಯಾಕಂದ್ರೆ ಇಲ್ಲಿ ಸೀರೆ ವ್ಯಾಪಾರಸ್ಥರು, ಗ್ರಾನೈಟ್ ಉದ್ದಿಮೆ ಇದೆ, ಅನೇಕ ವ್ಯಾಪಾರಸ್ಥರಿಗೆ ಇವತ್ತು ನಮ್ಮ ರೈಲ್ ಮಾರ್ಗ ಇಲ್ಲಿ ಬಂದ್ರೆ ಬಹಳಷ್ಟು ಅನುಕೂಲಕರ ಆಗುತ್ತೆ. ಆ ಒಂದು ವಿಚಾರದಲ್ಲಿ ನಾನು ಇದೀಗ ತಾನೇ ನಂದವಾಡಿಗೆಯಲ್ಲಿ ಮಾನ್ಯ ಸಂಸದರಿಗೆ ವಿನಂತಿ ಮಾಡಿಕೊಂಡೆ, ನೀವು ಕೇಂದ್ರ ಸರ್ಕಾರ ತಮ್ಮದೇ ಇದೆ, ನಮ್ಮ ವಿ ಸೋಮಣ್ಣವರೇ ಸಚಿವರಿದ್ದಾರೆ, ಅವರು ಕರ್ನಾಟಕ ರಾಜ್ಯದವರೇ ಸಚಿವರಾಗಿರೋದ್ರಿಂದ ನೀವು ಹೆಚ್ಚಿನ ಒತ್ತಡವನ್ನ ಈ ಸಾರಿ ಹೇರಿದ್ರೆ ನಮಗ ರಾಯಚೂರು ಕುರ್ಚಿ ಮಾರ್ಗ ಬೇಗನೆ ಮಾಡಿಕೊಟ್ರೆ ನಮ್ಮ ಇಳಕಲ್ನವರಿಗೂ ಕೂಡ ನಮ್ಮ ತಾಲೂಕು ಕೂಡ ಅನುಕೂಲ ಆಗತ್ತೆ ಅನ್ನೋ ಮಾತನ್ನ ನಾನು ವಿನಂತಿ ಮಾಡಿಕೊಂಡೆ. ಈಗಾಗಲೇ ಅವರು ಕಳೆದ ಬಾರಿ ಅದೇನೋ ತಾಂತ್ರಿಕ ಕಾರಣದಿಂದ ಅದು ತಡೆಯಾಗಿತ್ತು, ಅದನ್ನ ಈಗ ಚಾಲನೆಯನ್ನ ನೀಡಿದ್ದಾರೆ. ಈ ಬಾರಿ ನನಗೆ ವಿಶ್ವಾಸ ಇದೆ, ಖಂಡಿತವಾಗಿ ಈ ಬಾರಿ ಅವರು ನಮ್ಮ ವಿ ಸೋಮಣ್ಣ ಅವರಿಗೆ ಹೆಚ್ಚಿನ ಒತ್ತಡವನ್ನು ತಂದು ಆ ಒಂದು ರೈಲು ಮಾರ್ಗವನ್ನ ನಮ್ಮ ಇಳಕಲ್ ಮುಖಾಂತರ, ನಮ್ಮ ಬೇಡಿಕೆ ಆಲ್ಮಟ್ಟಿ ಟು ಕೊಪ್ಪಳ ಇತ್ತು, ಅದನ್ನ ಈಗ ಕುಡಚಿ, ರಾಯಚೂರು ಕುಡಚಿ ಮಾರ್ಗವಾಗಿ ಒಂದು ಪ್ರಾಜೆಕ್ಟ್ ಅನ್ನ ಸಿದ್ಧತೆಯನ್ನ ಮಾಡಿದ್ದಾರೆ. ಬಹುತೇಕ ಇಲ್ಲೇ ಮುದುಗಲ್ದವರೆಗೂ ಏನು ಈಗಾಗಲೇ ಕುಷ್ಟಗಿ ಮುದುಗಲ್ ಬಂದಿದೆ, ಅದು ಪ್ರಾರಂಭ ಆಗಿದೆ. ಏನ್ರಿ, ಗದಗವಾಡಿ ಪ್ರಾರಂಭ ಆಗಿದೆ, ಅದು ಕೆಲಸ ನಡೀತಾ ಇದೆ. ಅದನ್ನ ನಾವು ಇಳಕಲ್ ಮಾರ್ಗವಾಗಿ ಕೊಟ್ಟು ಬಿಟ್ರೆ ಮುಗ್ದೇ ಹೋಗ್ಬಿಡುತ್ತೆ, ನಮಗೆ ಶಾಶ್ವತ ಪರಿಹಾರ ಸಿಕ್ಕಂಗಾಗತ್ತೆ. ಆ ಒಂದು ವಿಚಾರದಲ್ಲಿ ತಾವು ಹೆಚ್ಚಿನ ಒಂದು ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರ ಪರವಾಗಿ, ಹುನಗುಂದ ಮತಕ್ಷೇತ್ರದ ಜನತೆ ಪರವಾಗಿ ನಾನು ಮತ್ತು ವಿಶೇಷವಾಗಿ ನೇಕಾರರ ಪರವಾಗಿ, ಗ್ರನೈಟ್ ಉದ್ದಿಮೆದಾರರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತೇನೆ. ಅದನ್ನು ಈಗಾಗಲೇ ಭರವಸೆ ನೀಡಿದ್ದಾರೆ ಮೊನ್ನೆ ಸಂಸದರು. ಈಗಾಗಲೇ ಅದಕ್ಕೆ ಏನು ಒಂದು ಪೂರ್ವ ಅಂದಾಜ ಒಂದು ಸಿದ್ಧತೆಯನ್ನ ಮಾಡಬೇಕು, ಅದನ್ನು ಆಗಲೇ ತಯಾರಿಯನ್ನ ಮಾಡಿದ್ದಾರೆ. ಈ ಬಾರಿ ಹಾಗೇ ಆಗತ್ತೆ ಅನ್ನೋ ಒಂದು ವಿಶ್ವಾಸದ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಅದು.